ಸದ್ಯ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ದಿನ ಬೆಳಗಾದ್ರೆ ಸಿಎಂ ಕುರ್ಚಿಯ ವಿಚಾರನೆ ದೊಡ್ಡ ಮಟ್ಟದ ಜಟಾಪಟಿಗೆ ಕಾರಣ ಆಗ್ಬಿಡುತ್ತೆ. ಒಬ್ರಲ್ಲ ಒಬ್ರು ಸಿಎಂ ಕುರ್ಚಿ ಬಗ್ಗೆ ಮಾತನಾಡೋರೆ ಕಾಂಗ್ರೆಸ್ ಪಾಳ್ಯದಲ್ಲಿ ಇರೋರು. ಬಟ್ ಯಾಕೆ ಈ ವಿಚಾರ ಮತ್ತೊಮ್ಮೆ ಮುನ್ನೆಲೆಗೆ ಬರ್ತಾ ಇದೆ, ಮತ್ತೆ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಅಂದ್ರೆ, ಸದ್ಯ ಒಬಿಸಿ ಕಮಿಟಿಗೆ ಅಧ್ಯಕ್ಷರನ್ನಾಗಿ ಸಿದ್ದರಾಮಯ್ಯನವರನ್ನ ನೇಮಕ ಮಾಡಿದ ಬಳಿಕ ಹಾಗಾದ್ರೆ ಸಿಎಂ ಕುರ್ಚಿ ಖಾಲಿ ಆಗುತ್ತಾ? ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಸೀಮಿತ ಆಗ್ತಾರಾ? ರಾಜ್ಯ ರಾಜಕೀಯದಲ್ಲಿ ಆಕ್ಟಿವ್ ಆಗಲ್ವಾ? ಇಂಥ ಕುತೂಹಲ ಇತ್ತು. ಸೊ ಸದ್ಯ ದೆಹಲಿಯಲ್ಲಿ ಇವತ್ತು ಸಭೆ ಇದೆ. ಆ ಸಭೆಯಲ್ಲಿ ಅಂತಿಮ ತೆರೆ ಬೀಳುತ್ತಾ ಸಿಎಂ ಕುರ್ಚಿಯ ಪೈಪೋಟಿಗೆ? 2 ವರ್ಷ ಕಳೆದ್ರು ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ಇಲ್ಲಿ ತನಕ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇಲ್ಲ. ಸಿಎಂ ಮತ್ತು ಡಿಸಿಎಂ ಆಲ್ರೆಡಿ ದೆಹಲಿಯಲ್ಲಿದ್ದಾರೆ. ಸಿದ್ದರಾಮಯ್ಯ ಇವತ್ತು ಸೂಚನೆ ಕೊಡುತ್ತಾ ಹೈಕಮಾಂಡ್? ಸಿಎಂ ಸ್ಥಾನದ ಕನಸು ಕಾಣ್ತಾ ಇರುವಂತಹ ಡಿಕೆ ಶಿವಕುಮಾರ್ ಅವ್ರಿಗೆ ಏನಾದ್ರೂ ಸಿಹಿ ಸುದ್ದಿ ಕಾಂಗ್ರೆಸ್ ಹೈಕಮಾಂಡ್ ನಿಂದ? ಶಾಸಕರೊಂದಿಗೆ ಸುರ್ಜೇವಾಲಾ ಸಭೆಯಲ್ಲಿ ಆಗಿದೆಯಂತೆ ಅಭಿಪ್ರಾಯದ ಸಂಗ್ರಹ. ಹಾಗಾಗಿ ರಾಜ್ಯದಲ್ಲಿ ದಿನ ಬೆಳಗಾದ್ರೆ ಸಿಎಂ ಕುರ್ಚಿಯ ಕಿತ್ತಾಟ, ನಾಯಕತ್ವ ಬದಲಾವಣೆಯ ವಿಚಾರ, 50-50 ಪವರ್ ಶೇರಿಂಗ್ ವಿಚಾರ ಮತ್ತೆ ಮತ್ತೆ ಕೇಳೋದಕ್ಕೆ ಸಿಗ್ತಾನೆ ಇರುತ್ತೆ. ಕಾರಣ ಯಾರು ವಿಪಕ್ಷದವ್ರು ಮಾತಾಡಲ್ಲ, ಹಾದಿ ಬೀದಿಯಲ್ಲಿ ಹೋಗೋರು ಮಾತಾಡ್ತಾ ಇಲ್ಲ, ಜನಸಾಮಾನ್ಯರು ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಬದಲಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿರುವಂತಹ ನಾಯಕರೇ ಮಾತನಾಡ್ತಾ ಇರೋದ್ರಿಂದ ಮತ್ತೆ ಮತ್ತೆ ಸಿಎಂ ಕುರ್ಚಿಯ ವಿಚಾರ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಒಂದಂತೂ ಸ್ಪಷ್ಟ, ಸಿಎಂ ಕುರ್ಚಿಗೆ ಟವಲ್ ಹಾಕಿ ಕೂತವರು ಸಾಕಷ್ಟು ಜನ. ಅದರಲ್ಲಿ ಮುನ್ನೆಲೆಯಾಗಿ ನಮಗೆ ನೋಡೋದಕ್ಕೆ ಸಿಗೋದು ಡಿಕೆ ಶಿವಕುಮಾರ್ ಅವರು. ಆಸೆ ಗನ್ನುಗಳಿಂದ ಎದುರು ನೋಡ್ತಾ ಇದ್ದಾರೆ, 2.5 ವರ್ಷ ಆದಂಗೆ ನಾನ್ ಸಿಎಂ ಆಗ್ತೀನಿ ಅಂತ. ಆರಂಭದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಸಿಎಂ ಕುರ್ಚಿನ ಬಿಟ್ಕೊಡಲ್ಲ ಅಂತ ಪಟ್ಟು ಹಿಡ್ಕೊಂಡಿದ್ರು ಡಿಕೆ ಶಿವಕುಮಾರ್. ಕಾರಣ ನಿಮಗೆ ಗೊತ್ತು, ಈ ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ವಿಧಾನಸಭೆ ಚುನಾವಣೆಯನ್ನ ಎದುರಿಸಲಾಯಿತು. 136 ಸೀಟು ಕಾಂಗ್ರೆಸ್ಗೆ ಬಂದಿದೆ ಅಂದ್ರೆ ಅದಕ್ಕೆ ನಾನೇ ಕಾರಣ, ನನ್ನ ಮುಂದಾಳತ್ವದಲ್ಲಿ 136 ಸೀಟು ಕಾಂಗ್ರೆಸ್ಗೆ ಬಂದಿದೆ, ಹಾಗಾಗಿ ನಾನ್ಯಾಕ್ರಿ ಸಿಎಂ ಕುರ್ಚಿಗೆ ಯೋಗ್ಯ ಅಲ್ಲ, ನನಗೂ ಸಿಎಂ ಸ್ಥಾನ ಸಿಗಬೇಕಲ್ವಾ ಅಂತ ಪದೇ ಪದೇ ಡಿಕೆ ಶಿವಕುಮಾರ್ ಅವರು ಇದೇ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಿದಾಗ ಸಿದ್ದರಾಮಯ್ಯನವ್ರಿಗೆ ಬಿಲ್ಕುಲ್ ನಾನು ಸಿಎಂ ಕುರ್ಚಿ ಬಿಟ್ಕೊಡಲ್ಲ, ಈ ಬಾರಿ ಸಿಎಂ ನಾನೇ ಆಗೋದು ಅಂತ ಪಟ್ಟು ಹಿಡ್ಕೊಂಡಿದ್ರು. ಬಟ್ ಆಗ ಅವ್ರನ್ನ ಕನ್ವಿನ್ಸ್ ಮಾಡಿದ್ದು ಪವರ್ ಶೇರಿಂಗ್ ವಿಚಾರಗಳನ್ನ ಹೇಳ್ಕೊಂಡು. ಹೈಕಮಾಂಡ್ ಒಲವಿನ ಮೇಲೆ ಸಿಎಂ ಕನಸು ಕಾಣ್ತಿದ್ದಾರೆ ಡಿಸಿಎಂ. ಸೆಪ್ಟೆಂಬರ್ ನಂತರ ಬದಲಾವಣೆ ನಿರೀಕ್ಷೆಯಲ್ಲಿದ್ದಾರೆ ಡಿಕೆ ಶಿವಕುಮಾರ್ ಬಣದವರು. ಸಿಎಂ ಬಣಕ್ಕಿದೆಯಾ ಬದಲಾವಣೆ ಆಗಲ್ಲ ಅನ್ನುವ ಮುನ್ಸೂಚನೆ, ಇದು ಕೂಡ ಕುತೂಹಲ. ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಇದು ಸ್ಪಷ್ಟ ನಿರ್ಧಾರ ಸಾಧ್ಯತೆ. ಇವತ್ತು ದೆಹಲಿಯಲ್ಲಿ ಎಲ್ಲವೂ ಕೂಡ ಡಿಸೈಡ್ ಆಗುತ್ತೆ. ರಾಹುಲ್ ಗಾಂಧಿ ಭೇಟಿ ಬಳಿಕ ಇತ್ಯರ್ಥವಾಗಲಿದೆ ಹಂಚಿಕೆಯ ವಿಚಾರ. ಇವತ್ತು ಪ್ರತ್ಯೇಕವಾಗಿ ಭೇಟಿಗೆ ಅವಕಾಶವನ್ನ ಕೇಳಿದ್ದಾರಂತೆ ಸಿಎಂ ಮತ್ತು ಡಿಸಿಎಂ. ಹಾಗಾಗಿ ಇಬ್ಬರಿಗೂ ಯಾವ ರೀತಿಯ ಸೂಚನೆಗಳನ್ನ ಕಾಂಗ್ರೆಸ್ ಹೈಕಮಾಂಡ್ ಕೊಡಬಹುದು ಅನ್ನೋದು ಸದ್ಯ ಇರುವಂತಹ ಕುತೂಹಲ.
ಒಂದಂತೂ ಬಹಳ ಸ್ಪಷ್ಟ, ಸಿದ್ದರಾಮಯ್ಯನವ್ರು ಹೇಳ್ತಿದ್ದಾರೆ 5 ವರ್ಷ ಪೂರ್ಣ ಆಗೋದಕ್ಕೆ ನನಗೆ ಅವಕಾಶ ಇದೆ, 5 ವರ್ಷ ಪೂರ್ಣಗೊಳಿಸಿಯೇ ನಾನು ಸಿಎಂ ಸ್ಥಾನದಿಂದ ಕೆಳಗಿಳಿತೀನಿ, ಮುಂದಿನ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ, ಬದಲಾಗಿ ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ತೀನಿ, ಆಗ ಸಿಎಂ ಕುರ್ಚಿ ಖಾಲಿ ಇರುತ್ತೆ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಏನಾದ್ರೂ ಕಾಂಗ್ರೆಸ್ ಹೈಯೆಸ್ಟ್ ಸೀಟ್ಗಳನ್ನ ಗೆದ್ರೆ ಆವಾಗ DK Shivakumar ಅವರು ಸಿಎಂ ಆಗ್ಲಿ ಬಿಡಿ, ಇದೊಂದು ಅವಧಿ ನನಗೆ ಸಂಪೂರ್ಣ ಬಿಟ್ಕೊಡ್ಬೇಕು ಅಂತ ಸ್ವತಃ ಸಿದ್ದರಾಮಯ್ಯನವರೇ ಕೇಳ್ಕೊಂಡಿದ್ದಾರೆ. ಅದಕ್ಕೆ DK Shivakumar ಅವರು ಸಮ್ಮತಿ ಸೂಚಿಸಿದ್ದಾರಾ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಆರಂಭದಲ್ಲೇ ಹೇಳ್ದಂಗೆ 136 ಸೀಟು ನನ್ನ ಮುಂದಾಳತ್ವದಲ್ಲೇ ಬಂದಿದೆ, ಪಕ್ಷದ ಅಧ್ಯಕ್ಷನಾಗಿ ರಾಜ್ಯ ಸಂಚಾರ ಮಾಡಿ ನಾನು ಅತಿ ಹೆಚ್ಚು ಸೀಟು ತರುವಲ್ಲಿ ಕಾಂಗ್ರೆಸ್ ಪಾಳ್ಯದಲ್ಲಿ ದುಡಿದಂತಹ ಕಾರ್ಯಕರ್ತ, ಶ್ರಮ ಪಟ್ಟಿದ್ದೀನಿ, ಹಾಗಾಗಿ ಸಿಎಂ ಸ್ಥಾನ ಬೇಕೇ ಬೇಕು ಅಂತ ಆರಂಭದಿಂದಲೂ ಕೂಡ ಪಟ್ಟು ಹಿಡ್ಕೊಂಡಿದ್ರು DK Shivakumar. ಆದ್ರೆ ಪವರ್ ಶೇರಿಂಗ್ ಮಾತುಕತೆ ಆದ ಬಳಿಕ 50-50 ಅಂದ್ರೆ 2.5 ವರ್ಷ ಸಿದ್ದರಾಮಯ್ಯನವರು, 2.5 ವರ್ಷ DK Shivakumar ಅವರು ಅಂತ ಹೇಳಿದ ಬಳಿಕ ಹೈಕಮಾಂಡ್ ಮಟ್ಟದಲ್ಲಿ ಈ ಮಾತುಗಳು ಆಗಿದೆ, ಒಪ್ಪಂದ ಆಗಿದೆ ಅಂದ ಬಳಿಕ DK Shivakumar ಅವರು ಸೈಲೆಂಟ್ ಆಗಿದ್ರು ಅಂತ. ಈಗ ಡಿಸೆಂಬರ್ ಬಂದ್ರೆ 2 ವರ್ಷ 2.5 ವರ್ಷ ಪೂರ್ಣ ಆಗುತ್ತೆ ಅನ್ನೋ ಕಾರಣಕ್ಕೆ ಮತ್ತೊಮ್ಮೆ ಸಿಎಂ ಕುರ್ಚಿಯ ಪೈಪೋಟಿ ಶುರುವಾಗ್ಬಿಟ್ಟಿದೆ. ಒಪ್ಪಂದದಂತೆ ಸಿದ್ದರಾಮಯ್ಯನವರು ಬಿಟ್ಟು ಕೊಡ್ತಾರಾ ಅಥವಾ ಮತ್ತೆ ಪಟ್ಟು ಇಟ್ಕೊಂಡು ಇಲ್ಲ ಪೂರ್ಣಾವಧಿಗೆ ನಾನೇ ಸಿಎಂ ಆಗ್ತೀನಿ, ನನಗೊಂದು ಅವಕಾಶ ಬೇಕೇ ಬೇಕು ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾರಾ, DK Shivakumar ಅವರು ಅದಕ್ಕೆ ಒಪ್ಕೊಳ್ತಾರಾ? ಇದೆಲ್ಲವೂ ಕೂಡ ಸದ್ಯಕ್ಕಿರುವಂತಹ ಕುತೂಹಲ. ಒಟ್ಟಲ್ಲಿ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಒಂದು ಕ್ಲಾರಿಟಿ ಸಿಗಬೇಕಪ್ಪ ಕಾಂಗ್ರೆಸ್ ಹೈಕಮಾಂಡ್ ನಿಂದಲೇ, ಅಟ್ಲೀಸ್ಟ್ ವರಿಷ್ಠರೇ ಏನಾದ್ರೂ ಒಂದು ಸೂಚನೆಗಳನ್ನ ಕೊಡಬೇಕು. ಯಾಕಂದ್ರೆ ಜನಸಾಮಾನ್ಯರು ಗೊಂದಲಕ್ಕೀಡಾಗ್ತಾರೆ. ರಾಜ್ಯದಲ್ಲಿ ಒಬ್ಬ ಸುಭದ್ರ ಸಿಎಂ ಇಲ್ಲದೆ ಸಿಎಂ ಬದಲಾವಣೆ ಆಗಾಗುತ್ತೆ, ಈಗಾಗುತ್ತೆ, ಬೇರೆದವರು ಸಿಎಂ ಆಗ್ತಾರೆ, ಈ ರೀತಿ ಚರ್ಚೆಗಳು ನಿಮ್ಮ ಪಕ್ಷದಲ್ಲೇ ಇದ್ರೆ, ಗೊಂದಲಗಳು ನಿಮ್ಮ ಪಕ್ಷದಲ್ಲೇ ಇದ್ರೆ ಒಂದು ಸುಲಲಿತ ಆಡಳಿತ ಕೊಡೋದಕ್ಕೆ ಹೇಗ್ ಸಾಧ್ಯ ಒಂದು ಪಕ್ಷವಾಗಿ? ಇದನ್ನ ಜನಸಾಮಾನ್ಯರು ಕೂಡ ಪ್ರಶ್ನೆ ಮಾಡ್ತಾರಲ್ವಾ? ವಿಪಕ್ಷದವ್ರನ್ನ ಬಿಟ್ಟಾಕಿ ನಿಮ್ಮ ಪಕ್ಷದ ನಾಯಕರೇ ಬಾಯಿಗೆ ಬಂದಂಗೆ ಬಹಿರಂಗವಾಗಿ ದಿನ ಬೆಳಗಾದ್ರೆ ಸಿಎಂ ಬದಲಾಗ್ತಾರೆ, ನಮ್ಮ ನಾಯಕರು ಸಿಎಂ ಆಗ್ತಾರೆ, DK Shivakumar ಮುಂದಿನ ಸಿಎಂ, ಸಿದ್ದರಾಮಯ್ಯನವರು ಕೆಳಗಿಳಿತಾರೆ, ಇಂಥ ವಿಚಾರಗಳು ಪದೇ ಪದೇ ಬಹಿರಂಗವಾಗಿ ನೀವು ಹೇಳ್ತಾ ಬರ್ತೀರಿ ಮಾಧ್ಯಮಗಳ ಮುಂದೆ ಅಂತ ಅಂದ್ರೆ ಇದರಿಂದ ರಾಜ್ಯದ ಜನ ಕೂಡ ಒಂದ್ ರೀತಿ ಗೊಂದಲಕ್ಕೀಡಾಗಲ್ವಾ? ಯಾವಾಗ್ಲೂ ಕೂಡ ಸಿಎಂ ಕುರ್ಚಿ ಭದ್ರವಾಗಿರ್ಬೇಕು, ಸಿಎಂ ಆಗಿರೋರು ಉತ್ತಮ ಆಡಳಿತ ಕೊಡೋದ್ರ ಬಗ್ಗೆ ಆಲೋಚನೆ ಮಾಡ್ಬೇಕು. ಅದನ್ನ ಬಿಟ್ಟು ಜಸ್ಟ್ ಗೊಂದಲಗಳೇ ಕಾಲಹರಣ ಮಾಡ್ತೀರಿ ಅಂತ ಗೊಂದಲಗಳನ್ನ ಬಗೆಹರಿಸೋದ್ರಲ್ಲೇ ನೀವು ಕಾಲಹರಣ ಮಾಡ್ತೀರಿ ಅಂದ್ರೆ ಉತ್ತಮ ಆಡಳಿತ ಕೊಡೋದಕ್ಕೆ ಸಾಧ್ಯನಾ? ಇದನ್ನ ಕೂಡ ಜನ ಪ್ರಶ್ನೆ ಮಾಡ್ತಾರಲ್ವಾ? ಯಾವ್ದ್ಯಾವ್ದೋ ಬಹಿರಂಗ ಹೇಳಿಕೆಗಳಿಗೆ, ಅನುದಾನದ ವಿಚಾರ, ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಉಸ್ತುವಾರಿ ಸಚಿವರುಗಳ ಬಗ್ಗೆ ಅಸಮಾಧಾನ ಇದೆ ಅನ್ನೋದು ಪಕ್ಷಕ್ಕೆ ಡ್ಯಾಮೇಜ್ ಅಲ್ಲ. ನಿಮ್ಮ ಹತ್ರ ಸಿಎಂ ಕುರ್ಚಿ ಕಾಯಂ ಆಗಿ ಒಬ್ರ ಹತ್ರ ಇರುತ್ತೆ ಅನ್ನುವಂತ ಸ್ಟೇಟ್ಮೆಂಟೇ ಯಾರಿಂದ ಬರ್ತಾ ಇಲ್ಲ ಅಂತ ಆದ್ರೆ ಅದು ಕೂಡ ಪಕ್ಷಕ್ಕೆ ಆಗ್ತಾ ಇರುವಂತಹ ದೊಡ್ಡ ಡ್ಯಾಮೇಜ್. ಹಾಗಾಗಿ ಆ ಡ್ಯಾಮೇಜ್ ಕಂಟ್ರೋಲ್ ಅಥವಾ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಇವತ್ತು ಬರಬಹುದಾ, ಇಂಥದ್ದೊಂದು ಕುತೂಹಲ ಇದೆ. ಯಾಕಂದ್ರೆ ದೆಹಲಿಯಲ್ಲಿ ಇವತ್ತು ಸಾಲು ಸಾಲು ಸಭೆಗಳಿದೆ. ಆ ಸಭೆಯಲ್ಲಿ ಒಂದು ಮಹತ್ವದ ನಿರ್ಧಾರವನ್ನ ವರಿಷ್ಠರು ಕೈಗೊಳ್ತಾರೆ. ಇಬ್ಬರೂ ನಾಯಕರಿಗೂ ಕೂಡ ಒಂದು ಸ್ಪಷ್ಟ ಸಂದೇಶವನ್ನ ಇವತ್ತು ವರಿಷ್ಠರು ಕೊಡುವಂತಹ ನಿರೀಕ್ಷೆ ಕೂಡ ಇದೆಯಂತೆ.
ಸಿದ್ದರಾಮಯ್ಯನವರು ಮುಂದುವರಿತಾರಾ, DK Shivakumar ಅವ್ರನ್ನ ಕನ್ವಿನ್ಸ್ ಮಾಡ್ತಾರಾ, ಅಥವಾ ಸಿದ್ದರಾಮಯ್ಯನವರನ್ನ ಕನ್ವಿನ್ಸ್ ಮಾಡಿ ಬಂದ್ಬಿಡಿ ರಾಷ್ಟ್ರ ರಾಜಕಾರಣಕ್ಕೆ, ಸಿಎಂ ಕುರ್ಚಿ ಖಾಲಿ ಮಾಡಿ ಅಂತ ಏನಾದ್ರೂ ವರಿಷ್ಠರು ಹೇಳ್ಬಿಡ್ತಾರಾ? ಇದೆಲ್ಲವೂ ಕೂಡ ಸದ್ಯಕ್ಕಿರುವಂತಹ ಕುತೂಹಲ. ಒಟ್ನಲ್ಲಿ DK Shivakumar ಅವರು ನಾನೇ ಮುಂದಿನ ಸಿಎಂ ಅಂತ ಆಸೆಗಣ್ಣುಗಳಿಂದ ಎದುರು ನೋಡ್ತಿದ್ದಾರೆ, ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಇಲ್ಲ ಇಲ್ಲ, ರಾಷ್ಟ್ರ ರಾಜಕಾರಣಕ್ಕೆ ನಾನು ಬರಲ್ಲ, ಏನಿದ್ರು ಕೂಡ ಪೂರ್ಣಾವಧಿಗೆ ಸಿಎಂ ಆಗಿ ಇಲ್ಲೇ ಇರ್ತೀನಿ ರಾಜ್ಯ ರಾಜಕೀಯದಲ್ಲಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ವರಿಷ್ಠರು ಒಪ್ಕೊಳ್ತಾರ? ಈ ಎರಡು ಕುತೂಹಲ ಇದೆ. ಈ ಎರಡು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಇವತ್ತು ದೆಹಲಿಯಲ್ಲಿ ಆಗುವಂತಹ ಸಭೆ ಬಹಳ ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ದಾನಿ ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವೀರೇಶ್, ಬೆಳಗಾದ್ರೆ ಸಾಕು ಸಿಎಂ ಕುರ್ಚಿಯ ವಿಚಾರಗಳು ಪೈಪೋಟಿಯಲ್ಲಿ ಇರುತ್ತೆ, ಒಬ್ರಲ್ಲ ಒಬ್ರು ಹೇಳಿಕೆ ಕೊಡ್ತಾನೆ ಇರ್ತಾರೆ. ಬಟ್ ಈಗ ದೆಹಲಿಯಲ್ಲಿ ಇವತ್ತು ಏನ್ ಬೆಳವಣಿಗೆ ಆಗುತ್ತೆ, ಇನ್ಸೈಡ್ ಮಾಹಿತಿ ಕೊಡಿ, ಏನ್ ಬೆಳವಣಿಗೆ ನಿರೀಕ್ಷೆ ಮಾಡಬಹುದು ಅಂತ. ಅದ್ರ ಜೊತೆಗೆ ರಾಜ್ಯದ ಜನ ಕೂಡ ಗೊಂದಲಕ್ಕೀಡಾಗಲ್ವಾ? ಒಬ್ಬ ಅಧಿಕೃತವಾಗಿ ಕಾಯಮಾಗಿ ಒಬ್ರು ಸಿಎಂ ಸ್ಥಾನದಲ್ಲಿ ಮುಂದುವರಿಯಲ್ಲ, ಇವರಲ್ಲೇ ಗೊಂದಲ ಇದೆ ಅಂದ್ರೆ ಒಂದು ಉತ್ತಮ ಆಡಳಿತ ಕೊಡೋದಕ್ಕೆ ಹೆಂಗ್ ಸಾಧ್ಯ ರಾಜ್ಯದಲ್ಲಿ ಅನ್ನುವಂಥ ಪ್ರಶ್ನೆ ಜನಸಾಮಾನ್ಯರಿಗೂ ಕಾಡುತ್ತೆ. ಏನ್ ಬೆಳವಣಿಗೆ ನಿರೀಕ್ಷೆ ಮಾಡಬಹುದು ಇವತ್ತು?
ಖಂಡಿತವಾಗಿಯೂ ಶ್ರುತಿ, ರಾಜ್ಯ ರಾಜಕಾರಣ ಇದೀಗ ದೆಹಲಿಗೆ ಶಿಫ್ಟ್ ಆಗಿದೆ ಅಂತ ಹೇಳ್ಬೋದು. ತಾವು ಹೇಳಿದ ಹಾಗೆ ಈಗಾಗಲೇ ಇಡೀ ರಾಜ್ಯದ ಜನ ಅಲ್ಲ, ವಿಶೇಷವಾಗಿ ಕಾಂಗ್ರೆಸ್ ಶಾಸಕರುಗಳೇ ಸಾಕಷ್ಟು ಏನು ಅನುಮಾನಗಳಲ್ಲಿ ಇರುವಂಥದ್ದು. ನಮ್ಮ ಸಿಎಂ ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ಅಧಿಕಾರವನ್ನು ಪೂರ್ಣಗೊಳಿಸ್ತಾರಾ ಅಥವಾ DCM DK Shivakumar ಅವರು ಸೆಪ್ಟೆಂಬರ್ ನಂತರ ಸಿಎಂ ಆಗ್ತಾರಾ ಅನ್ನೋ ಒಂದು ಸಾಕಷ್ಟು ಪ್ರಶ್ನೆ ಮತ್ತು ಕುತೂಹಲ ಮತ್ತು ಅನುಮಾನಗಳು ಸಹ ಕಾಂಗ್ರೆಸ್ ಶಾಸಕರಿಗೆ ಇರುವಂಥದ್ದು. ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆದ ಬಳಿಕ ಸೆಪ್ಟೆಂಬರ್ಗೆ 2.5 ವರ್ಷ ಆಗುತ್ತೆ. ಹೀಗಾಗಿ DCM DK Shivakumar ಅವರು ಈ ಹಿಂದೆನೇ ಆದಂಥ ಅಧಿಕಾರ ಹಂಚಿಕೆ ಒಪ್ಪಂದದ ಪ್ರಕಾರವೇ ನನಗೆ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ಹೈಕಮಾಂಡ್ ಮೇಲೆ ಪದೇ ಪದೇ ಒತ್ತಡವನ್ನು ಹಾಕ್ತಾನೆ ಬರ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ DCM DK Shivakumar ಅವರ ಆಪ್ತ ಬಣದಲ್ಲಿರ್ತಕ್ಕಂಥ ಶಾಸಕರು ಎಲ್ಲರೂ ಸಹ ಬಹಿರಂಗವಾಗಿ ಮಾತನಾಡಿ DKಶಿ ಅವರು ಸೆಪ್ಟೆಂಬರ್ ಡಿಸೆಂಬರ್ ಅವಧಿಯ ವೇಳೆಗೆ ಅವರು ಸಿಎಂ ಆಗ್ತಾರೆ ಅನ್ನೋ ಒಂದು ಮಾತುಗಳನ್ನು ಒಂದು ಕಡೆ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಆಪ್ತ ಬಣದಲ್ಲಿರ್ತಕ್ಕಂಥ ಎಲ್ಲ ಸಚಿವರುಗಳು ಮತ್ತು ಶಾಸಕರುಗಳು ಸಿಎಂ ಸಿದ್ದರಾಮಯ್ಯನವರೇ 5 ವರ್ಷಗಳ ಕಾಲ ಸಿಎಂ ಆಗಿ ಮುಂದುವರಿತಾರೆ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇರುವುದು ಸಾಕಷ್ಟು ಗೊಂದಲಕ್ಕೆ ಕಾರಣವಾಗ್ತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲೇ ಇವತ್ತು DCM DK Shivakumar ಆಗಿರ್ಬೋದು, cm siddaramaiah ಸೇರಿದಂತೆ ಹಿರಿಯ ಸಚಿವರು ಎಲ್ಲರೂ ಸಹ ದೆಹಲಿಯಲ್ಲಿ ಬೀಡುಬಿಟ್ಟಿದ್ದಾರೆ. ಇವತ್ತು ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಅವರ ಭೇಟಿಗೆ ಇಬ್ಬರೂ ಸಹ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದರೆ ಪ್ರತ್ಯೇಕವಾಗಿ ಇಬ್ಬರ ಜೊತೆಗೂ ಮಾತುಕತೆಯನ್ನ ಮಾಡ್ತಾರಾ ಅಥವಾ ಇಬ್ಬರ ಜೊತೆಗೂ ಸೇರ್ಕೊಂಡೇ ಒಟ್ಟಾಗಿನೇ ರಾಹುಲ್ ಗಾಂಧಿ ಅವರ ಜೊತೆಗೆ ಸಭೆ ನಡೆಯುತ್ತಾ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಇವತ್ತು ಸಂಜೆಯ ವೇಳೆ ಎಷ್ಟೊತ್ತಿಗೆ ಇಬ್ಬರ ನಾಯಕರುಗಳ ಜೊತೆಗೂ ಸಹ ರಾಹುಲ್ ಗಾಂಧಿ ಮತ್ತು ಹೈಕಮಾಂಡ್ ನಾಯಕರು ಸ್ಪಷ್ಟವಾಗಿ ಮಾತನಾಡುವಂಥ ಸಾಧ್ಯತೆಗಳು ಇರುವಂಥದ್ದು. ಆದರೆ ಈಗಾಗಲೇ ಇಲ್ಲಿವರೆಗೂ ಸಹ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇವೆ. ಆದರೆ ಹೈಕಮಾಂಡ್ ಮಾತ್ರ ಇದುವರೆಗೂ ಸಹ ಅವರ ನಿರ್ಧಾರವನ್ನ ತಿಳಿಸ್ತಾ ಇಲ್ಲ. ಸಿಎಂ ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಅಥವಾ DCM DK Shivakumar ಅವ್ರಿಗೂ ಒಂದು ಅವಕಾಶವನ್ನ ಮಾಡಿಕೊಡ್ಲಾಗತ್ತಾ ಅನ್ನೋ ಒಂದು ಕುತೂಹಲಕ್ಕೆ ಇದುವರೆಗೂ ಸಹ ತೆರೆ ಬಿದ್ದಿಲ್ಲ. ಹೀಗಾಗಿ ಇವತ್ತಿನ ಸಭೆ ಏನಿದೆ ಅದು ಸಾಕಷ್ಟು ಪ್ರಮುಖವಾಗಿರುವಂಥದ್ದು. ಹೈಕಮಾಂಡ್ ನಾಯಕರು ಇಬ್ಬರು ನಾಯಕರುಗಳಿಗೆ ಒಂದು ಸಂದೇಶವನ್ನ ಕೊಟ್ಟು ಕಳಿಸ್ತಾರೋ ಅಂತ ಒಂದು ಮಾತುಗಳು ಇವತ್ತು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇರೋ ಹಿನ್ನೆಲೆಯಲ್ಲಿ ಇವತ್ತು ದೆಹಲಿಯ ಭೇಟಿ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು ಶ್ರುತಿ.
ಓಕೆ ವೀರೇಶ್, ನಿಮ್ಮ ಪ್ರಕಾರ ಅಂದ್ರೆ ಸಹಜವಾಗಿ ಜನಸಾಮಾನ್ಯರು ಮಾತಾಡೋ ಹಾಗೆ ಕೇಳ್ತೀನಿ, ನಿಮ್ಮ ಪ್ರಕಾರ ಸಿಎಂ ಬದಲಾಗ್ತಾರಾ ನಿಜಕ್ಕೂ? ಅಂತ ಬೆಳವಣಿಗೆ ಕಾಂಗ್ರೆಸ್ ಪಾಳ್ಯದಲ್ಲಿ ಆಗ್ತಾ ಇದೆಯಾ? ಗೊತ್ತಿಲ್ದಂಗೆ ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ಯಾ? ಸಿದ್ದರಾಮಯ್ಯನವ್ರನ್ನ ಆಲ್ರೆಡಿ ಹೇಳ್ದೆ ಕೇಳದೆ OBC ಕಮಿಟಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಒಟ್ನಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಅವ್ರನ್ನ ಸೀಮಿತ ಮಾಡಬೇಕು ಅನ್ನುವಂಥ ಪ್ಲಾನಿಂಗ್ಗಳು ಏನಾದ್ರೂ ಆಗಿದೆಯಾ ಕಾಂಗ್ರೆಸ್ ಪಾಳ್ಯದಲ್ಲಿ?
ಶ್ರುತಿ, ಸದ್ಯಕ್ಕೆ ಮಾತ್ರ ಸಿಎಂ ಸಿದ್ದರಾಮಯ್ಯನವರ ಬದಲಾವಣೆಯ ಮಾತುಗಳು ಮಾತ್ರ ಎಲ್ಲೂ ಸಹ ಕೇಳಿ ಬರ್ತಾ ಇಲ್ಲ. ಆದರೆ DCM DK Shivakumar ಅವರ ಬಣದಲ್ಲಿ ಮಾತ್ರ ಈ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಹೈಕಮಾಂಡ್ ಮಟ್ಟದಲ್ಲೂ ಸಹ ಈಗಾಗಲೇ ಎಲ್ಲ ನಾಯಕರುಗಳು ಸ್ಪಷ್ಟಪಡಿಸ್ತಾ ಇರುವಂಥದ್ದು, ಬಹಿರಂಗವಾಗಿ ಹೇಳ್ತಾ ಇರುವಂಥದ್ದು ಅಂತಂದ್ರೆ ಯಾವುದೇ ಕಾರಣಕ್ಕೂ ಸಹ ನಾಯಕತ್ವ ಬದಲಾವಣೆ ಇಲ್ಲ. ಆ ಪರಿಸ್ಥಿತಿ ಬಂದರೆ ಆ ವಿಚಾರವನ್ನು ಹೈಕಮಾಂಡ್ ನಾಯಕರುಗಳೇ ನಿರ್ಧಾರ ಮಾಡ್ತಾರೆ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇರೋ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಸದ್ಯಕ್ಕೆ ಬದಲಾವಣೆ ಮಾಡೋದು ಅಷ್ಟಕ್ಕೆ ಸದ್ಯಕ್ಕೆ ಅಷ್ಟು ಸುಲಭ ಅಲ್ಲ ಅಂತ ಹೇಳ್ಬೋದು. ಸಿಎಂ ಸಿದ್ದರಾಮಯ್ಯನವರ ಬದಲಾವಣೆ ಮಾಡೋದೇ ಆದರೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಮೊದಲಿಗೆ ಒಪ್ಪಿಸಬೇಕಾಗತ್ತೆ, ಅವ್ರಿಗೆ ಗೌರವಯುತವಾಗಿ ಅವರನ್ನು ಕಳಿಸ್ಕೊಡ್ಬೇಕಾಗತ್ತೆ. ಹೀಗಾಗಿ DCM DK Shivakumar ಅವರು ಹೈಕಮಾಂಡ್ ಮಟ್ಟದ ನಾಯಕರನ್ನ ಯಾವ ರೀತಿಯಾಗಿ ಮನವೊಲಿಸ್ತಾರೆ ಅನ್ನೋದೇ ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂಥದ್ದು. ಮತ್ತು ಸೆಪ್ಟೆಂಬರ್ ನಂತರ ಒಂದು ವೇಳೆ ಹೈಕಮಾಂಡ್ DK Shivakumar ಅವರಿಗೆ ಅವಕಾಶವನ್ನು ಮಾಡಿಕೊಡೋದಾದ್ರೆ ಯಾವ ರೀತಿಯಾಗಿ ಶಾಸಕರನ್ನ ಮನವೊಲಿಸಲಾಗುತ್ತೆ ಅನ್ನೋದು ಸಹ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.